ಬಿದ್ದು ನೀವು ಅನ್ನ ತಿನ್ನೋ ಅವಶ್ಯಕತೆ ನಂಗೆ ಬೇಡ. ಅದನ್ನ ಬೇಜಾರಾಗೋ ಸಂಗತಿ, ಅದು ಮನ್ಸಿಗೆ ಬೇಜಾರಾಗತ್ತೆ ಅಷ್ಟೇ. ಆದ್ಮೇಲೆ ನೀವು ಒಂದ್ ವೇಳೆ ಖಾಲಿ ಬೀಳ್ಬೇಕು, ನನಗೆ ಚಿಕ್ಕರು ಯಾರಿದ್ರೆ ನಲವತ್ನಾಲ್ಕು ವರ್ಷ ಚಿಕ್ಕರಿದ್ರೆ ಖಾಲಿ ಬೀಳೋದಾದ್ರೆ ಆಮೇಲೆ ಅಲ್ಲಿ ಕೈ ತಕೊಂಡ್ಬಂದು ಊಟ ಮಾಡಿ ಆಯ್ತು ಬೀಳು ಅಂತ್ರಿ. ಇನ್ನು ಒಂದ್ ಹೇಳ ಯಾ ದೊಡ್ಡವ್ರು ಬೀಳೋದು, ದೊಡ್ಡವರು ಖಾಲಿ ಬೀಳೋದು ಬೇಡ, ಹಂಗೆ ಮುಟ್ಟುಡೋಗ್ಬಿಟ್ಟು ಪರವಾಗಿಲ್ಲ, ನಿಮ್ಗೆ ಮುಟ್ಬೇಕು ಅನ್ನೋ ಆಸೆ ಇದ್ರೆ ಸ್ನಾನ ಮಾಡಿದ್ದೀನಿ ಬೆಳಿಗ್ಗೆ. ನಾನು ಬರೋ ಮೈಗೆಲ್ಲ ಮನ್ಸಿಗೆ ಸ್ನಾನ ಮಾಡ್ತೀನಿ ದಿನ. ನನಗೆ ದೇವ್ರು ಸಿಕ್ಕಿರೋದು ನನ್ನೇ ಗುರು ನೋಡಿ, ನೀವು ಯಾವತ್ತೂ ಗುರುಗಳಾಗಿಲ್ಲ. ಮತ್ತೆ ಹಿಂಗೆ ಲೈವಲ್ಲಿ ಪದ ಪದ ಹಾಕ್ತಾ ಇರ್ತೀನಿ, ಇವತ್ತು ಹಾಕ್ಬಿಡ್ತೀನಿ. ಯಾವುದೇ ಊರಲ್ಲಿ ಯಾವುದೇ ಮನೆ ದಿನ ಹಾಕ್ತಾ ಇರ್ತೀನಿ, ಯಾವುದೇ ಊರಲ್ಲಿ ಯಾವುದೇ ಮನೆಯಲ್ಲಿ ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ನೀವು Instagram Google Pay PhonePe ಮಾಡಂತ ಯಾರ ಕೇಳಿದ್ರೆ ದುರ್ಗಾ ಕಡೆ ಅಂತ, ಅಥವಾ ರಸ್ತೆನಲ್ಲಿ ಯಾರೋ ಬಂದು ನಿಮ್ಗೆ ಸಹಾಯ ಮಾಡಿ ಅಂತ ಕೇಳಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ಒಂದು ರೂಪಾಯಿ ದುಡ್ಡು ಹಾಕ್ಕೊಡ್ದು, ಒಂದು ಅರ್ಧ ಟೀ ಕೊಡ್ಕೊಡ್ದು, ಟೋಲಾಗ ಬಿಡ್ಕೊಡ್ದು, ಡಿಪಾರ್ಟ್ಮೆಂಟ್ ಬಿಡ್ಕೊಡ್ದು. ದುರ್ಗಾ ಸ್ಥಳ ಅಂತ ನನ್ನ ತಮ್ಮಂದ್ರಲ್ಲ ನಾನ್ ಬಂದ್ರು ಯಾವುದೇ ಇಂಪ್ಲುಯೆನ್ಸ್ ಇಲ್ಲ. ಇಲ್ಲಿ ರಾಜಕೀಯವಾಗಿ ಎಲ್ಲರಿಗೂ ಯಾರಿಗೂ ಇಲ್ಲ, ಅಣ್ಣ ತಮ್ಮಂದ್ರೆ ಎಲ್ಲರಿಗೂ ಸ್ವಾಗತ. ಜಾತೀಯತೆ ಇಲ್ಲ, ಧರ್ಮ ಇರೋದಿಲ್ಲ, ಪಕ್ಷಪಾತ ಯಾವುದೇ ಕಾರಣಕ್ಕೂ ಇಲ್ಲ, ಎಲ್ಲಾದ್ರೂ ಒಂದೇ. ಇಲ್ಲಿ ನಿಮ್ಮ ನಿಮ್ಮ ಪಕ್ಷ ನಿಮ್ಮ ಮನೇಲಿರ್ಲಿ, ಇಲ್ಲಿ ನಾವೆಲ್ಲ ಒಂದಾಗಿರೋಣ. ಇದು ಯಾಕೆ ದೇವಸ್ಥಾನ ಮುಂದೆ ಪಕ್ಷಪಾತ ಬೇಡ, ಧರ್ಮದ ಅಡಚಣೆ ಬೇಡ, ಜಾತಿ ಭೇದ ಬೇಡ. ಅರ್ಥ ಆಗತ್ತಾ? ಅಂದಾದ್ರೆ ನಾನು ಹೇಳ್ತಾ ಹೋದ್ರೆ ನಿಮ್ಗೆ ನೀವು ಎಲ್ಲ ಆಶ್ಚರ್ಯ ಪಟ್ಬಿಡ್ತೀರಿ. ನಮ್ಮನ್ನ ದೇವಸ್ಥಾನ ಒಳಗೆ ಅಡುಗೆ ಮಾಡೋರೆ ಬೇರೆ, ನಾನೇ ಬೇರೆ, ನನ್ನ ಯೂಟ್ಯೂಬ್ ಮಾಡೋರೆ ಬೇರೆ, ಎಲ್ಲಾ ಜಾತಿ ಎಲ್ಲಾ ಧರ್ಮ ಮಿಕ್ಸ್ ಆಗಿ ಒಳಗಡೆ ಇದೀವಿ ನಾವು. ನೀವು ಯಾವ ಜಾತಿ ಕೇಳಿ ಯಾವ ಧರ್ಮ ಕೇಳಿ ಒಳಗಡೆ ಇದ್ದಾರೆ. ಇಂಥರಂತೂ ನೀವು ಕೇಳಿದ್ರೆ ಅಂತ ಅಂತ ಇದ್ದಾರೆ, ಇದಾರಣ್ಣ ಎಲ್ಲ ಇದ್ದಾರೆ. ಎಲ್ಲಾ ಜಾತಿ ಮಿಕ್ಸ್ ಇದೀನಿ ನಾನು, ಎಲ್ಲಾ ಧರ್ಮದವ್ರು ಮಿಕ್ಸ್ ಇದೀವಿ. ಯಾಕಂದ್ರೆ ಅಕ್ಕಿ ಒಳಗೆ ಇದು ಅಕ್ಕಿ ಯಾರ ಜಾತಿ ಗೊತ್ತೇ ಇಲ್ಲ, ಬೀಸ ಗಾಳಿ ಯಾವ ಜಾತಿ ಗೊತ್ತಿಲ್ಲ, ಡಾಕ್ಟರ್ ಜಾತಿ ಗೊತ್ತಿಲ್ಲ, ಡ್ರೈವರ್ ಜಾತಿ ಗೊತ್ತಾಗಲ್ಲ, ದುಡ್ಡು ಯಾವ ಜಾತಿ ಅಂತ ಯಾರೋ ಹೇಳ್ಬಿಟ್ಟು ಸಾಕು, ನಾನು ನಿಮ್ಮ ಹೇಳ್ದೆ ಕೇಳ್ತೀನಿ. ಅಥವಾ ಯಾರೊಬ್ರು ಸ್ವಾಮಿ ನಾನು ಗುರುಗಳು ನಾನು ಯಾರೋ ಪವಾಡ ಮಾಡ್ತೀನಿ ಅಂದ್ರೆ ನೀರ್ ಬರ್ಸಕ್ಕೆ ಹೇಳಿ, ಕಲ್ಲು ಬರ್ಸಕ್ಕೆ ಹೇಳಿ, ಜೇವು ಉಳ್ಸಕ್ಕೆ ಹೇಳಿ. ಯಾರು ಪವಾಡರಲ್ಲ, ಯಾರು ಸ್ವಾಮಿಯರಲ್ಲ. ಈ ಕ್ಷೇತ್ರದಲ್ಲಿ ನಮ್ಮ ದುರ್ಗಾಸ್ಥಳದಲ್ಲಿ ಯಾರು ಇಲ್ಲ. ನೀವು ನನ್ನೇ ಸ್ವಾಮಿ ಸ್ವಾಮಿ ಅನ್ನೋದು ನಾನು ಸೇವಕರು, ನಮ್ಮ ತಮ್ಮ ಅಪ್ಪ ಅಮ್ಮನ ಸೇವಕರು, ಆ ತಾಯರಿಬ್ಬರಿಗೆ ಪಾಲಕರು ಸಾಕು, ಇದಕ್ಕಿಂತ ದೊಡ್ಡದೇನಿಲ್ಲ. ಭೂಮಿ ತಾಯಿ ದುರ್ಗಮ್ಮ ಅಂತೀನಿ, ಆ ಕಡೆ ಗಂಗಮ್ಮ ಅಂತೀನಿ, ಎರಡು ಅನ್ನ ಕೊಡ್ತೇವೆ. ನೀವು ಅಷ್ಟೇ ದಯವಿಟ್ಟು ಏನ್ ಮಾಡ್ತೀರಾ ಅಂದ್ರೆ ಗುರುಗಳಿದಾರ ಗುರುಗಳಿದಾರ ಅಂತ ಕೆಲ್ಸಕ್ಕೆ ಕರಿಬೇಡಿ. ನಾವ್ ಯಾರ ಮನೆ ಕೆಲ್ಸಕ್ಕೆ ಬರೋದಿಲ್ಲ, ನಮ್ಮ ಮನೆ ಕೆಲಸ ಬೇಕು ಅಷ್ಟಿರುತ್ತೆ ಅಲ್ವಾ? ಏನ್ ಮಾಡ್ತೀರಾ ಅಂದ್ರೆ ಈ ಜಾಗದಲ್ಲಿ ಇದೇ ಇದೇ ಕೈ, ಆದ್ರೆ ನನಗೆ ಎಷ್ಟು ದಿನ ಆಯಸ್ಸಿದೆ, ಎಷ್ಟು ದಿನ ಅವಳಿಗೆ ಬೇಕು ಅಷ್ಟು ದಿನ ಇಕ್ಕೆ ಅಂತಾಳೆ. ತದನಂತರ ಇನ್ನೊಬ್ರು ಬರ್ಬೋದು, ಇಲ್ಲ ಬರ್ದನೇ ಇರ್ಬೋದು ಈ ಜಾಗಕ್ಕೆ. ಇದು ನನ್ನಿಂದ ನಡೆಯುತ್ತೆ ಅಂತ ಅನ್ನೋದು ಯಾವತ್ತು ಅಹಂಕಾರ ಅಲ್ಲ, ಅಹಂಕಾರ ಅದು ಅದು ತಾಯಿಯಿಂದ ನಡೀತೈತಿ. ಯಾಕಂದ್ರೆ ಅವಳ ತಲೆ ಮೇಲೆ ಇರೋದ್ರಿಂದ, ಅವಳು ಸೇವೆ ಮಾಡೋದ್ರಿಂದ ಮುಟ್ರೆ ಕೆಲವ್ರು ಹುಷಾರಾಗ್ಬೋದು, ಕೆಲವ್ರು ಕೈಕಾಲು ಬರ್ಬೋದು, ಬಟ್ ಎಲ್ಲರಿಗೂ ಬರಲ್ಲ. ಅದ್ರಲ್ಲೂ ಕೆಲವ್ರು ಕೇಳ್ತಾರೆ, ನಮ್ಮನೆ ಪಕ್ಕದಾಗ ಇಬ್ಬರಿಂದ ಕರ್ಕೊಂಬರ್ತೀಯ ಮೊನ್ನೆ ಅವನ ಹಾಕಿ ಕೇಳ್ತಾನೆ, ಅವ ಅವ್ರ ಅಪ್ಪ ಬರಲ್ವಂತೆ. ಕರ್ಮ ಮಾಡಿದ್ರೆ ಬರ್ತಾ ಹೋದ್ರೆ ಪುಣ್ಯ ಹೆಂಗ್ ಬರುತ್ತೆ? ಹೌದಲ್ವಾ? ನಿಮಗೂ ಹುಷಾರಾಗ್ಲಿ. ದೂರಿಂದ ಬಂದು ಏನ್ ಬಡಿ ಕೊನೆಗೆ ಹೇಳ್ತೀನಿ, ನಿಧಾನಕ್ಕೆ ಹೋಗ್ರಿ. ನಿಮ್ ಡ್ರೈವರ್ ಡಿಜೆ ಹಾಕೊಂಡ್ರೆ ಅವನಿಗೂ ಸಂಸಾರ ನಿಮ್ಗೂ ಸಂಸಾರ ಇರುತ್ತೆ. ದಡ್ಡ ಅಂತ ಕುಡ್ದು ಬಾಯ್ ಬಿಡ್ಕೋಬೇಡಿ, ಗುದ್ದಕ್ ಮುಂಚೆ ಎಚ್ಚರವಾಗಿರಿ. ಎಲ್ಲರಿಗೂ ಬೈತಿಲ್ಲ, ಕೆಲವೊಂದು ಡ್ರೈವರ್ ಬರ್ತಾರೆ, ಏನ್ ಡಗ್ಗ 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 ಡಗ್ಗ. ನಾನು ಡ್ರೈವರಪ್ಪ, ಲಾರಿ ಬಸ್ ಎಲ್ಲ ಓಡಿಸಿ. ಆ ಡಿಜೆ ಹಾಕೊಂಡ್ರೆ ಸೌಂಡ್ ಗಾಡಿ ಪಂಚರ್ ಗೊತ್ತಾಗಲ್ಲ, ಬುದ್ಧಿ ಮೇಲೆ ಬಾಯ್ಬೇಕಂತವೆ. ಇಲ್ಲಾಂದ್ರೆ ನೀವು ಟೂರ್ ಬಂದ್ರೆ ಡ್ಯಾನ್ಸ್ ಹೊಡಿಬೇಕಂಡಪ್ಪ. ಈಗೆಲ್ಲ ಹೊಸ ಮೋಜಿ ಮಸ್ತಿ ಆಗ್ಬಿಟ್ಟೈತಿ, ಗಾಡಿ ಡಕ್ ಹೊಡಿಯೋದು. ಅವ್ನು ಈ ಕಡೆ ನೋಡಿ ಡಗ್ಗ ಅಂತ ಗುದ್ದ ನಾವು ಬಿಡ್ಕೊಳ್ಳೋದು.
ಮುಂಚೆನೆ ಎಚ್ಚರಾಗಿರಪ್ಪ, ಅವರು ಸಂಸಾರ ಸಂಸಾರ ಇರುತ್ತೆ. ಸೊ ಬೇಜಾರಾಗತ್ತೆ ತಂಗಿ. ಜನವೆಲ್ಲ ದೇವ್ರ ಮುಂದೆ ಚಿಲ್ಲರೆ ಹುಡುಕ್ತಾರೆ, ದೇವ್ರನ್ನ ಸರಿಯಾಗಿ ಕೇಳ್ತಾರೆ. ಅಲ್ಲಿ ಬಂದು ಹುಷಾರಾಗುತ್ತೋ ಅಂತಲ್ಲ ಮೊನ್ನೆ ಸಬ್ಳು ಹುಷಾರಾಗಲ್ಲ ಹೋಗು ನಾನು. ಅಲ್ಲ ಮೊನ್ನೆ ಬಂದಿದ್ವಿ, ನಮ್ಮ ಮಗಳಿಗೆ ಮಕ್ಕಳೇ ಆಗಿಲ್ಲ ಅಂತ ನಮ್ಮೂರೊಳೊಬ್ಳು ಲಕ್ಕು ಲೋಕ ಇವೆಲ್ಲ ಕಾಮಿಡಿಗಳು ಅನ್ಸ್ಬಿಡುತ್ತೆ. ಸಂಜೆ ಹೊತ್ತು ಆರು ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ, ಎಂಟು ಗಂಟೆ ತನಕ ಓಪನ್ ಮಾಡ್ತಿದ್ವಿ, ಯಾರೋ ಬಂದು ತೋರಿಸ್ತೀವಿ. ಒಂದು ಎಂಟು ಗಂಟೆಗೆ ಒಂದು ಎರಡು ಅವರ್ ಹೋಗ್ತೀವಿ ಕಟ್ಲೆ ಬರಕ್ಕೆ ಅಂತ. ಅಲ್ಲಿ ಒಳ್ಳೆ ಮಜಾ ಇರುತ್ತೆ ನಮಗೆ. ಯೂಟ್ಯೂಬ್ ಹಾಕೋಣಲ್ಲ, ನಾವು ಮೊಬೈಲ್ ಹಾಕೋಣದಿಲ್ಲ. ನನಗೇನಂದ್ರು ಅವ್ನು ಅವನಿಗೆ ನಂಗೇನು ಹೇಳ್ತಾರೆ. ಮೊನ್ನೆ ಅವ್ರು ಬಂದ ನಾ ಮೂರು ಸರಿ ಬಂದೀನಿ ಮಕ್ಕಳಾಗಿಲ್ಲ ಅಂದ್ಲು. ಯಾರಿಗಮ್ಮ ಅಂದೆ, ನಮ್ಮ ಮಗಳಿಗೆ ಅಂತೆ. ನಮ್ಮ ಮಗಳು ಬರಲ್ವಂತೆ. ನಮ್ಮ ಮಗು ಒಂದು ಮದುವೆ ಆಗಲಿ, ಇದು ಭಾಳ ಜರ್ಕೊಂಬಿಟ್ಟಾನೆ ಅಂತ ಒಬ್ಬ ಬಂದಾನೆ ನನ್ನ ತನ್ನ ತಮ್ಮನ ಅಂತಾನೆ. ಯಾಕಪ್ಪ ಜರ್ಕೊಂಡಾನೆ? ಒಂದು ಸ್ಲೋ ಫೇಲ್ ಆಯ್ತು ಜರ್ಕೊಂಬಿಟ್ಟಾನೆ, ನೀನೆಂತ ಅಪ್ಪನಲ್ಲ ಅಂದೆ. ಆಮೇಲೆ ಗೌರ್ಮೆಂಟ್ ಕೆಲಸ ಸಿಗುತ್ತಾ ಅಂತ ಕೆಲವ್ರು ಕೇಳ್ತಾರೆ. ಇನ್ ಕೆಲವ್ರು ಕೇಳ್ತಾರೆ ಎಷ್ಟು ದಿನಕ್ಕೆ ಕೆಲಸ ಆಗುತ್ತೆ ಅಂತ ದುಡ್ಡು ಕೊಟ್ಬಿಡೋದು ಇವರು. ಆಮೇಲೆ ಅರ್ಧ ಬರ್ಧ ಮನೆ ಕಟ್ಬಿಡೋದು ಸರಿಯಾದ ಮನೆ ಎದಂತಾರಲ್ಲ ಮ್ಯಾಕೆ ಅಂತಾರೆ. ಹಾ ಅಲ್ವಾ? ಸಾಲ ಮಾಡಿರಿ ಮನೆ ಹೇಳುತ್ತೇನ್ರಪ್ಪ.
ಆಯ್ತು ಎತ್ಕೊಂತ.
ಸಾಕ್ಷಾತ್ ನಾನೇ ಕುತ್ಕೊಂಡ್ರೆ ನೀವು ಬರ್ತೀರಣ್ಣಯ್ಯ. ನಾವು ಕಟ್ಲೆ ಹೊಡೆದು ಕಸ ಹೊಡೆದು ಗೊಣ್ಣೆ ಡೈಪರ್ ಎಷ್ಟು ತರ್ಕೊಂಡ್ರೆ ಹೇಳಿದ್ರಿ ನಂಬಲ್ಲಿ ನೀವು. ಅಲ್ಲಿ ನೋಡಿ ಎಸ್ತಾರ ಕಡೆಗೆಲ್ಲ ಮುಚ್ಚೆ ವಯಸ್ಸಾರ ದೇವಸ್ಥಾನ, ಹಳೆ ದೇವಸ್ಥಾನ ಹಳಬ್ರು ಯಾರು ಬಂದಿರಾ? ಇದು ಹಳೆ ಗುಡಿ, ಇಲ್ಲಿ ನಮ್ಮ ಮನೆ ಇದೆಯಾ ಅಲ್ಲೋಣ?
ನಾನು ಬಂದೆ ಸರ್. ನಾ ಬನ್ನಿ ಸರ್, ನಾ ಬನ್ನಿ ಸರ್.
ಸುತ್ತರಿರಪ್ಪ ಅಂದ್ರೆ ಅಲ್ಲಿ ಮೊಬೈಲು, ಅಲ್ಲಿ ಪಕ್ಕ ಕಿಟಕಿ, ಅಲ್ಲೇ ಗೊಣ್ಣೆ, ಅಲ್ಲೇ ಉಚ್ಚೆ. ಅಲ್ಲಿ ದೇವಸ್ಥಾನ. ಆಮೇಲೆ ಎಲ್ಲಾರು ಕೇಳಿದ್ರೆ ಹಿಂಗೆ ಫೋನು, ಹಾ ಬಂದಿನ ದೇವಸ್ಥಾನಕ್ಕೆ ನಮ್ಮನ್ನ ಯಾರು ಸಾಧನೆ ಮಾಡಿಸ್ತಾ ಇಲ್ಲ, ನಮ್ಗೆ ಯಾರು ಅಡಿ ಅಡಿಗೆನೇ ಮಾಡಿಸ್ತಾ ಇಲ್ಲ, ಊಟಕ್ಕೆ ಇರ್ತಾ ಇಲ್ಲ ಅಂತ. ದೇವಸ್ಥಾನಕ್ಕೆ ಬರೋದು ಕೆಲವ್ರು ಹೇಳ್ತಾರೆ ನಾವು ಇದೇ ಫಸ್ಟ್ ಬಂದೀವಿ ಅಂತಾರೆ. ಯಾಕೆ ಬರ್ತಾರೆ? ದೇವಸ್ಥಾನಕ್ಕೆ ತಾನೇ ಬಂದಿರೋದು, ನಮ್ಮನೆ ಕೆಲಸಕ್ಕ ನಮ್ಗೇನು ಗೊತ್ತೇ ಇಲ್ಲ ಅಂತಾರೆ. ಹೆಣ್ಮಕ್ಳು ಎಷ್ಟು ಮನೆ ಜಟ್ಟಿ ಮಾಡ್ಕೊಂಡು ಮನೆ ಮನೆ ಮುಂದೆ ಮನೆ ಬೆಂಕಿ ಇಕ್ಕಿದ್ರಿ ನೀವು. ಗಂಡ್ಮಕ್ಳು ನಾವು ಕಲ್ಕಟ್ಟೆ ಮಾಡ್ಕೊಂಡು ಎಷ್ಟು ಮನೆ ಹಾಳು ಮಾಡಿ ಬೆಂಕಿ ಇಕ್ಕಿದೀವಿ ಇಲ್ವಾ? ಇನ್ನು ಇನ್ ಕೆಲವರು ನಮ್ಗೆ ಏನು ಗೊತ್ತಿಲ್ಲ, ಎಲ್ಲ ಗೊತ್ತಿರುತ್ತೆ. ಇದೇ ಫಸ್ಟ್ ಬಂದಿವಿ. ಯಾರು ಫಸ್ಟ್ ಬಂದಿದ್ರು ಸನ್ಮಾನ ಮಾಡಲ್ಲ, ಎಲ್ಲ ಕಡೆ ಬಂದು ಬಹುಮಾನ ಕೊಡಲ್ಲ, ಗೊತ್ತಿಲ್ಲ ಅಂದ್ರೆ ಪಾಠ ಮಾಡಲ್ಲ.
ಅವನು ನನಗೆ ಸಾಲ ಐತಲ್ಲ, ನನಗೂ ಐತೆ.
ನೀವೆಲ್ಲ ಬಂದ್ರು ನಿಮ್ಮನೆ ಕಷ್ಟಕ್ಕೆ. ದೇವರನ್ನ ಪ್ರೀತಿಯಿಂದ ಕರೀರಿ, ಕೆಲಸ ಕೊಡ್ಸಮ್ಮ, ಪಾಪ ಕೊಡಮ್ಮ, ದುಡಿಯೋ ಶಕ್ತಿ ಕೊಡಮ್ಮ ಅಂತ ಕೇಳ್ಬೇಕು. ಆಗುತ್ತಾ ಅಂದ್ರೆ ನಿಮ್ಮಂತ ಐವೇಕ ಮತ್ತೊಬ್ರಿಲ್ಲ ಅಲ್ವಣ್ಣ? ಈಗ ದಿನ ನಾವು ಈಗ ನಮ್ಮಮ್ಮ ನಮ್ಮಪ್ಪ ನಾವೆಲ್ಲ ಕೆಲಸ ಮಾಡೋದು ದೇವ್ರು ಬರ್ತಾರಣ್ಣ. ಕಸ ಹೊಡೆದು ರಾತ್ರಿ ಎಲ್ಲ ಕಾದ್ ಬೆಳಗ್ಗೆ ಬಂದು ಎಲ್ಲ ಮಾಡೋಕ್ತಾರಣ್ಣ, ಇದು ಮಾಡೋಕ್ತಾರೆ. ಡೈಪರ್ ಎಸೆ ಮಟ್ಟಿ ನಮ್ಮ ನಮ್ಮ ದೇವಸ್ಥಾನಗಳು ಮುಂದುವರೆದವೆ ನೋಡಿ. ಆಮೇಲೆ ಮತ್ತೆ ಮತ್ತೆ ಗಲಾಟೆ, ನಾವೆಲ್ಲ ಬಂದಿರೋ ದೇವಸ್ಥಾನ ಬಂದಿರ್ತಾರೆ, ಅಲ್ಲೂ ಗಲಾಟೆ. ನಾವು ನಾವ್ ಯಾರು ಗೊತ್ತಾ, ಯಾರು ಗೊತ್ತಾ ಅವರು ಅವ್ರ ಅಪ್ಪ ಅಮ್ಮಗೆ ಅನ್ನ ಹಾಕಿಲ್ದರು.
ಅನ್ನ ತುಳಿಬೋಡು.
ಹಾ, ನೀವು ಯಾರು ಗೊತ್ತಾ ಅಂದ್ರೆ ನಿಮ್ ನಿಮ್ ಗಂಡುಗಳು ಎಂಟರಾಗ್ರಿ, ನಿಮ್ ನಿಮ್ ಹೆಂಡತಿರಿ ಗಂಡುಗಳಾಗ್ರಿ, ನಿಮ್ಮ ಅಪ್ಪ ಅಮ್ಮ ಮಕ್ಕಳಾಗ್ರಿ, ನಿಮ್ಮ ಮಕ್ಳಿಗೆ ಅಪ್ಪ ಅಮ್ಮ ಆಗ್ರಿ. ಕರೆಕ್ಟ್ ತಮ್ಮಯ್ಯ? ಅದಕ್ಕಿಂತ ಜಾಸ್ತಿ ಏನಿಲ್ಲ. ಬತ್ತಮ್ಮ, ನಾವ್ ಯಾರು ಗೊತ್ತಾ ಅಂತ ಮನೆ ಸಬ್ಳು ಗೊತ್ತಿಲ್ಲ ಹೋಗೋ ಮನೆಗೆ ಅಂದೆ ಅಲ್ವಾ? ಹಿಂಗೆ ಕೇಳೋದು ದೇವ್ರನ್ನ, ನಮ್ಗೆ ಯಾರು ಗೊತ್ತಾ? ಅಲ್ಲಿ ಅಡ್ಬಿಳಿ, ಅಲ್ಲಿ ಅಡಗಿಸ್ತಾವ ಶಬ್ದ, ಅಲ್ಲಿ ಬ್ಯಾಕೋ ಅಡ್ಬಿಳಿ, ದುರಹಂಕಾರ ಮಾಡ್ಕೊಳ್ಳಿ, ಅದು ಆಗ್ತಾಳೆ. ಲೆಕ್ಕ ಕೌಂಟ್ ಹೇಳ್ಬಿಡ್ತೀನಿ ಎಷ್ಟೇ ನೋಯರೆ ಅಂತ ಹೇಳ್ಬಾರ್ಕಣಪ್ಪ ಯಾರಿಗೂ. ಬಾರಂಟಿ ನೀನು, ಹಾ ಹಾ ಆಂಟಿ ದಡ್ರಪ್ಪ ಹೋದ್ರೆ ಕೇಳ ಬರಲ್ಲ ತಮ್ಮ.
ಪ್ರಸಾದ ಕೊಡ್ತೀನಂತೆ, ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡಿ. ಏನಿದು
ಸ್ಪೀಕರ್ ಹಾಂ.
ನನಗ? ಹಲೋ ಹಲೋ, ಯಾರು ಬೈದ್ರೆ?
ಯಾರು ಬೈಯಲ್ಲ ನಿಮ್ಗೆ.
ಒಂದಿನ ಇಕ್ಕವಾಗಿ ನಾನು ಯಾರ್ಯಾರ ಬೈದು ನಾನು ಬರೀ ಅವಾಗ ಬೈತಾ ಇರ್ತೀನಿ, ಓ ಆಡಾಡ್ತೀನಿ ಬಿಡು ಅಂತ.
ಸ್ವಾಮಿ. ಏನೋ ಒಂದು.
ಯಾರಿಗೂ ಇಂಪ್ಲೆಸ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲೇ ಇರ್ತೀನಿ ನಾನು, ಗೊತ್ತಿದ್ದಾ? ಇಲ್ಲೇ ಇರ್ತೀನಿ, ಇಲ್ಲೇ ಮಾತಾಡ್ತೀನಿ. ಬಂದ್ರೆ ಖಂಡಿತ ಬಿಡ್ತೀನಿ, ಹುಷಾರಾಗತ್ತೆಲ್ಲ ದೈವಿಚ್ಛೆ. ಮತ್ತ ನಮ್ಮ ಧರ್ಮನ ಮಾಡ್ತೀವಿ. ನಡ್ರಿ, ಹೊಡಿತೀನಿ ನಿಮ್ಮನ್ನ ಈಗ ಕೇವಲ ತಮರಲ್ಲಿ ಮಚ್ಚ ಹೋಗಂತೆ ಹೋಗಲ್ಲ ಮಕ್ಕಳು. ಈಗ ಈಗ ಓದ್ತದ ನಡ್ರಿ ಹೋಗ. ಆ ಮಕ್ಳು ಈಗಲೇ ಅವ್ರ ಅಪ್ಪ ಅಮ್ಮ ಈ ಬುದ್ಧಿ ಕಲ್ಸ್ಯಾರ, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸ್ಯಾರ ಎಲ್ಲಾರು. ಅಯ್ಯೋ ಹೋಗಿ ನಡಿ, ಕೇಳ ನಡ್ರಿ ನಡಿ. ಹಂಗೆ ಹಂಗೆ ಪಕ್ಕದ ನಿಂತ್ಕೊಂಡು ಯಜಮಾನ ಲೋ ಮಾಡ್ತಾರೆ ಬುದ್ಧಿ. ನಡಿ ನಮ್ಮ ಯಾಕೆ ಇಲ್ಲ ರೀ? ಯಾಕೆ ರೀತಿ ಒಳಗೆ ಒಳಗೆ ಅರ್ಥ ಇದೆಯಾ?
ಸರಿ ಕೊಡ್ರಿ, ಇನ್ನೊಬ್ರು ಬರ್ಬೇಕು, ಇನ್ನೊಬ್ರು ಕೊಡಕ್ಕೆ.
ಒಳಗಿದೆಯಾ? ಲೇ ಒಬ್ರು ನಿಂತ್ಕೊಂಡು ಕಳ್ಸಾಕ್ರಿ ಕೊಂಚ. ನೀವು ಮಾತಾಡ್ರಿ, ಯಾರೋ ಬೇನ ಬೈಲ್ ನೋಡ್ರಿ ನಿಮಗೆ.
ಏ ಅಣ್ಣ ಬರ್ರಿ, ಬರ್ಲಿ, ಎಲ್ಲ ಲೈನ್ ಬರ್ರಿ ಅಣ್ಣ.
ಏಯ್
ಅಣ್ಣ ಕೊಡ್ಬೇಡ
ಯಾರು ಪ್ಲೇಟ್ ಇದು? ಮಗನ ಅಪ್ಪ ಅನ್ಬೇಕು ಮಗನ, ಓದ್ಬೇಕು. ಹಾ ಕೊಡಮ್ಮ, ಬಿಡಮ್ಮ, ಅವ್ನು ಬಿಡಮ್ಮ, ಅವ್ನು ಬಿಡಮ್ಮ.
ತಡಿ ತಡಿ ಒಂಟು ತಡಿ ಒಂಟು
ಇಲ್ಲ ಕೊಂಡ ಬಿಡ
ಕೊಡ್ರಿ.
ಏ ಬೇಡ ಬೇಡ ಬೇಡ, ಅಲ್ಕೋ ಬಿಡ, ಅಲ್ಕೊಂಡ್ರೆ. ಏ ಕೇಳಿ ಬರ್ರಿ, ಹೋರಿ ಅವ್ರ ಅಮ್ಮನ ಹೇಳ್ ಕಳ್ಸಿರ್ತಾರೆ ಏ ಕೇಳ್ಬ್ರಿ ಮಕ್ಕಳ, ಹೋಗಿ ಬಿಡಬಾರ್ದು ಮಕ್ಕಳು.
ಪ್ಲೇಟ್ ನೀನು ಇಸ್ಕೊಂಬರಂಗಿಲ್ಲ.
ನಡ್ರಿ ಕಂದ, ಹೋಗ್ರಿ ಮಕ್ಕಳು, ಅದೇ ಕಲಿಬಾರ್ದು. ಬರ ನಿನ್ನೆ ತಮ್ಮ ಸಾಕ ಬೇಕಪ್ಪ
ಹಾಂ ಹಾಂ
ಹೊಟ್ಟು ಮತ್ತೆ ನಾವು ಊಟಕ್ಕೆ ನಾಚಿಕಿಲ್ಲ ಕಂದ.
ಹಾಂ ಏ ನಡ್ರಿ ನಡ್ರಿ, ಮನೆ ಮನೆ
ಬಾರೋ ಮನೆಯಾಳ
ಮುನ್ನಾಗಲ್ಲ ಕೊಟ್ಟು ನೀನು.
ಆಮೇಲೆ ಆಮೇಲೆ ಬಾ.
ಮಮ್ಮಿಗ ಡ್ಯಾಡಿಗ ಮಮ್ಮಿಗ ಇನ್ನೊಂದು ಬೇಕಾ?
ನಿನಗೆ
ಬೇಕು ಅಂತ ಕೇಳ ಮಗ, ನಾನು ಕೊಡ್ತೀನಿ, ತಲೆ ತಲೆ ಬೇಡ. ಏ ಮಕ್ಳು ಹೊಟ್ಟೆ ಹಾಕು, ಸಣ್ಣ ದೊಡ್ಡರೇ ಬೇಕಾದ್ರೆ ಕಮ್ಮಿ ಹಾಕ್ಬಿಡು, ಮಕ್ಳು ಹೊಟ್ಟೆ ಹಾಕು.
ಇಲ್ಲ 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 ಗುರುಗಳೇ,
ಅಲ್ಲಣ್ಣ ಆಯ್ ಮಗಳೇ,
ನಿನಗೆ ಕೊಡಲ್ಲ ಅಂತ ಸ್ವಾಮಿ, ನಿನಗೆ ಕೊಡಲ್ಲ ಅಂತ ಸ್ವಾಮಿ. ಈ ಪಾಪಿ ಕೊಡಲ್ಲ ನೀನು,
ಯಾರು ಹೇಳು?
ಕೊಡಲ್ಲ ಇವ್ರಿಗೆ. ತಿನ್ನು.
ಒಯ್ದು ಬಿಡ್ತೀನಿ ಹಂಗೆ ನಿನ್ನ. ಕೊಡ್ತೀವಿ ಮಗಳೇ, ಕೊಡ್ತೀವಿ ನಿಂಗೊಂದು. ಇಲ್ಲ ಕೊಡ, ಪಿರ ಕೊಡಪ್ಪ ಅಂದ ಪಾಪ ಕಂದ. ಏ ಪಿರ ಕೊಡಲ್ಲಿ ಮಗ. ಇಲ್ಲ ಅಣ್ಣ
ಪ್ಲೇಟ್ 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 ಕೊಡಲ್ಲಿ.
ಬಂಗಾರ ತಿನ್ನು, ಕೂತಲ್ಲಿ ಕೂತೋಗ ಮಗಲ.
ಬರ ಮುಂದಕ್ಕೆ ಬರ.
ಆಗುತ್ತಮ್ಮ, ಆಗುತ್ತಾ? ಕುತ್ಕೊಂಡ್ಬಿಡ್ತಕ್ಕಂದ. ಏ ಇಲ್ಲ ಇಲ್ಲಿ ಮಕ್ಕಳು, ಇಲ್ಲ ಕೂತೋಳ್ರಿ ಕಟ್ಟಂಗಲಾಗಿ ಮಕ್ಕಳಿರ ಇಲ್ಲೋಗಮ್ಮ. ಇಲ್ಲ ಕೂತು ಆಗುತ್ತಮ್ಮ. ಬೇಕು ಅಂತ ನಿಮ್ಗೆ ತಗೊಂಬನ್ನಿ ಬಾಬಾ. ಇಲ್ಲಿ ಅವಳೊಬ್ಬಳು ಬರ್ರಿ, ಬರ್ರಿ ನೀನು, ನೀವು ಕೇಳ ಬರ್ರಿ. ಹಾಯ್ ಮಗಳೇ, ಆಯಪ್ಪ ಅನ್ನ.
ನೀವು ಹೆಂಗ್ ಹಿಡ್ಕಂತೀರಿ ಹೇಳ್ರಿ, ಹೆಂಗ್ ಹಿಡ್ಕಂತೀರಿ?
ಹಾಂ ಬ್ಯಾಗು
ಮಿರ್ಚಿ ಹಾಕ್ತಿರ್ ಕಣಮ್ಮ. ಕೊಟ್ಟು ಬರೋದ್ರಿ, ಆ ಕೊಡ್ತೀವಿ, ಕೊಟ್ಟು ಬರ್ಬೇಕು.
ನೀವು ಕೇಳವ್ರಿ ನಡ್ರಿ ಪ್ರೆಗ್ನೆಂಟ್ ಬೀಳ್ಬೇಕು ಅಂತ ದೇವರಲ್ಲಿ ಸುಮ್ಕಿರಪ್ಪ.
ಓಯ್.
ನಡಿ ನಡಿ ಲಂಬಾಣಿ ಸರ್ ನೀವು. ಹಾಂ ಎಲ್ಲಿ ಅವರವ ಒಬ್ಬ ಒಂದಿಬ್ರು ಹುಡುಗರು ಇದ್ದಾರೆ ಕುಮಾರದಾಗಿ.
ಪ್ರೀತಮ್ ನಾಯಕ ಅಂತ ಕೊಡ್ತೀಯಾ? ಪ್ರೀತಮ್ ನಾಯಕ ಹೊರಾರೆ ಪೊಲೀಸ್ ಅವನು, ಪೊಲೀಸ್ ಪೊಲೀಸನು ಆಗಿದ್ದಾನೆ. ಒಂದು ಐದು ಎಕರೆ ಜಮೀನೈತೆ, ಅವನೇ ವಿಡಿಯೋ ಮಾಡೋದು ನನ್ನ. ನೀ ಕೊಡ್ತೀರಾ? ಆಯ್ಬಿಟ್ಟಿ ಮಾವನ್ನ ಏ ಪುಟ್ಟ, ಯಾವ ಊರು ತಂಗಿವ? ಮದುವೆ ಆಗ್ತೀಯಾ? ಹುಡುಗ ಹಂಗಿದೆ, ಹುಡುಗ ಹಂಗಿದೆ ಗೊತ್ತಾ? ಹಾ, ತಲೆ ಕೊಡು ಅಂದ್ರೆ ಏನಮ್ಮ? ಲವ್ ಮಾಡುವಾಗ ಲವ್ ಹೆಂಗ್ ಮಾಡ್ತೀರಾ? ಕ್ಯೂರ್ ಬರ್ಬೇಕು, ಕ್ಯೂರ್ ಬರಲ್ಲ, ಕ್ಯೂರ್ ಬರ್ಬೇಕು. ನಮ್ಮ ಕತೆ ಹೋದಾರ ಅವ್ನಿಗೆ
ಎಲ್ಲ ಸಾಲಿಗೆ ಬರ್ಬೇಕ್ರಿ, ಸಾಲಿಗೆ ಬರ್ಬೇಕ್ರಿ.
ಮಗ ಇಲ್ಲಿ, ಅಮ್ಮ ಇಲ್ಲಿ,
ಏ ಅತ್ತಮ್ಮ ಅತ್ತಮ್ಮ ಕೇಳಕ್ ಬೇಡ.
ಇಲ್ಲ ಊಟ ಮಾಡ್ತೀನಿ. ಹಾಂ, ಬೇಗ ಬರ್ತೀನಿ. ಊಟ ಮಾಡಿ. ಪ್ರೀತಮ್ ನಾಯ್ಕನಾ? ನಾವು ಪ್ರೀತಮ್ಗಮ್ಮ ಒಬ್ಬನೇ ಮಗ, ಆರೋಗ್ಯ ಜಮೀನು ಐತೆ ಮನಿಗೆ.
ಎರಡ್ ಕೈಗೆ ಹಿಡ್ಕೋಬೇಕ್ರಿ ಚೌತಿನಿ, ಎರಡ್ ಕೈಗೆ ಹಿಡ್ಕೋಬೇಕ್ರಿ.
ನನ್ನ ಮಗ ಮದುವೆ, ಅವನು ಹಿಂಗೆ ಬೇಗ ಹಾಕ್ತೀನಿ ಬೇಗ ಹಾಕ್ತೀನಿ ಅಂತಾನೆ.
ಬಾ ಪಕ್ಕ ಕುಯ್ಯ
ಹಾ
ಮಗು ಚೆನ್ನಾಗಲಿ.
ಮುಕ್ಕೋನ ಬಂದ್ರ ತಾನೆ ಮುಕ್ಕೋನ
ಕಿವಲ್ ನಡಿ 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 ನಡಿ, ಮಗು ಇಸ್ಕೊಂಡ್ ಕೊಟ್ಟು ಕಳ್ಳೆ ಕೊಡ್ತೀನಿ ನಡಿ. ನೀನು ಎಲ್ಲ ಜನ ಇದೆ, ಇಂಥ ಬುದ್ಧಿ ಕಲೀರಿ.
ಸರ್ಕಳ್ರಿ ಸರ್ಕಳ್ರಿ ಇಸ್ಕೊಂಡಾರ.
ಹೋಗ್ರಮ್ಮ, ಕಿವಲ್ ಬರೋದ್ರಮ್ಮ, ಮಾವು ಏ ಹೋಗ್ರಮ್ಮ. ಜನಗಳು ಏನಂದ್ರೆ ಲೇ, ಎರಡು ಎರಡು ಸರಿ ಬಂದಲ್ಲ ಕಳ್ಳ ಇದು.
ಏ ಪ್ಲೇಟ್ ಪ್ಲೇಟ್ ಕೊಡು, ಇಟ್ಕೊಳ್ಳಿ.
ಅಂಕಲ್ ಎರಡು ಸರಿ ಅಲ್ವಾ? ಲೋ ಕಳ್ಳ. ಮಮ್ಮಿ ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಸಾಕು ಮಮ್ಮಿ.
ಬರ್ರಿ ಬರ್ರಿ ಅಮ್ಮ, ನೀನು ಎರಡು ಕೈಗೆ ಹೆಂಗ್ ಹಿಡ್ಕೊಂತೀಯ?
ಊಟ ಮಾಡ್ರಿ. ಕೊಡು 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 ಕೊಡು. ಅಲ್ಲಿ ಕೊಡ್ಕಂದ ಬನ್ನಿ, ಕೊಡ್ಬ ಬೇಕಾದ ಕರೆಕ್ಟ್. ಒಳ್ಳೆ ಒಳ್ಳೆ ಟೈಮ್ ಚಾನ್ಸ್ ಯಾವುದು
ಬರ್ರಿ ಬರ್ರಿ ಮುಂದೆ ಬರ್ರಿ.
ಈಗ ನಾವು ಏನು ತಂದ ನಂಗೋಸ ತಂದೇವನಾ thanks ಅಮ್ಮ.
ಬರ್ರಿ ಮುಂದೆ ಚೆನ್ನಾಗಿ
ಅಮ್ಮ ಸರಿ ಕೊಡ್ತೀಯಂತೆ.
ಕೊಡ ಪ್ಲೇಟ್.
ಊಟ ಕೊಡೋರು ಇಲ್ಲಿ.
ಅಲ್ಲಿ ಲೈನಲ್ಲಿ
ನಿಮ್ಮ ಪಾಪ ಕಿವಲಾಗಿದೆಯಲ್ಲ ಪಾಪ ಇಲ್ಲಿ
ಇಲ್ಲ
ಬಾರಲಿ ಸ್ವಾಮಿ.
ಕಾಣ್ತಾ ನಾನು ಈ ಕಡೆ ನೋಡ್ತಾ ಇದ್ದೀನಿ, ನೀನು ಬಾಪ.
ನೀನು ಯಾರಮ್ಮ ನೀನು? ಪಾಪ ನೀನು ಹಿಡ್ಕ ಕೊಡ ಮಗುವಿನ ಕೊಡಮ್ಮ. ಹೋಗಿ ಕೇಳಲ್ ಪಾಪ. ನಿಮ್ಮ ಪಾಪ ತಾಯಿ ಯಾರಪ್ಪ?
ಬನ್ನಿ ಮುಂದೆ ಬನ್ನಿ ಬಾಪು ಮುಂದೆ.
ಇವ್ರ ತಾಯಿ ಯಾರು? ಬಾಬು ತಾಯಿ ಯಾರು? ಏನ್ ಹೆಸರು? ಹರ್ಷವರ್ಧನ್. ತಾಯಿ ಎರಡು ಎರಡು ಹೆಸರು ಹೇಳಲ್ಲ. ಜ್ಯೋತಿ ಯಾರಮ್ಮ?
ಒಬ್ರು ಬರ್ರಿ, ಒಬ್ರು
ಜ್ಯೋತಿ, ಜ್ಯೋತಿ ಯಾರ ಕಂದ?
ನಾನು ಈ ಕಡೆ ನೋಡ್ತಾ ಇದ್ದೀನಿ,
ಜ್ಯೋತಿ ಪಾಪರ ಜ್ಯೋತಿ ಬಾಮ
ಅಮ್ಮ. ಆ ಕಡೆ ಲೈನ್ಗೆ ಹೋಗ್ರಿ ಅಮ್ಮ, ಲೈನಿಗೆ ಹೋಗ್ರಿ.
ಜ್ಯೋತಿ. ಊಟ ಮಕ್ಕಳು
ಆ ಕಡೆ ಎಲ್ಲ ಒಂದು ಸೈಡಲ್ಲಿ ಕೂತ್ಕೊಳ್ರಿ ಅಮ್ಮ.
ಊಟ ಮಾಡ್ರಪ್ಪ. ಊಟ ಮಾಡಲ್ವಾ ನೀನು?
ಬನ್ನಿ ಎರಡು.
ಲೈನಲ್ಲಿ ಲೈನಲ್ಲಿ ಬರ್ಲಿ,
ಇವಾಗ ಹೋಗಿದ್ರೆ ಯಾವ ಊರವ್ರು ನೀವು? ಹಾ, ಬರ್ರಿ, ಬರ್ರಿ, ಬರ್ರಿ.
ಲೈನಲ್ಲಿ ಬರ್ರಿ.